Audio Jungle.
ಅಕ್ಕಪಕ್ಕದವರಿಗೆ ಅನಧಿಕೃತವಾಗಿ ವಿದ್ಯುತ್ ಸಂಪರ್ಕ ನೀಡುವ ಸಲುವಾಗಿ ತಮ್ಮ ಕೊಳವೆ ಬಾವಿಗೆ ನೀಡಿದ ವಿದ್ಯುತ್ ಸಂಪರ್ಕ ಕಡಿತ ಮಾಡಿ ರೈತರಿಗೆ ಹಿಂಸೆ ಕೊಡುತ್ತಿರುವ ಕಿಡಿಗೇಡಿಗಳ ವಿರುದ್ಧ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಇದೇ ವೇಳೆ ಅರಸೀಕೆರೆ ತಾಲೂಕಿನ ಗುಂಡುಕನಹಳ್ಳಿ ನಿವಾಸಿ ಸುರೇಶ್ ಕಣ್ಣೀರು ಹಾಕಿ ಮನವಿ ಮಾಡಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಮ್ಮ ಗ್ರಾಮದ ಸರ್ವೆ ನಂಬರ್ ಹದಿನಾರು ಬಾರ್ ನಾಲ್ಕರಲ್ಲಿ ಇರುವ ತಮ್ಮ ನಾಲ್ಕು ಎಕರೆ ಜಮೀನಿನಲ್ಲಿ ತಾವು ಕಳೆದ ಅನೇಕ ವರ್ಷಗಳಿಂದ ಕೊಳವೆ ಬಾವಿ ನಂಬಿಕೊಂಡು ಬೆಳೆ ಬೆಳೆದು ಜೀವನ ನಡೆಸಿಕೊಂಡು ಬಂದಿದ್ದೇವೆ. ಆದರೆ ಕಳೆದ ಒಂದು ವರ್ಷದ ಹಿಂದೆ ಜಮೀನಿಗೆ ಇದ್ದ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿದ್ದು ಇದರಿಂದ ನಮಗೆ ತುಂಬಾ ಅನ್ಯಾಯವಾಗಿದೆ ಎಂದರು. ಕೊಳವೆ ಬಾವಿ ನೀರನ್ನೇ ನಂಬಿಕೊಂಡು ಬದುಕುತ್ತಿದ್ದ ನನ್ನ ಕುಟುಂಬ ಇದೀಗ ಬೀದಿಗೆ ಬಿದ್ದಿದ್ದು, ಇದೀಗ ಈ ಬಗ್ಗೆ ಅನೇಕ ಬಾರಿ ಸಹಾಯಕ ಕಾರ್ಯಪಾಲಕ ಅಭಿಯಂತರಿಗೆ ದೂರು ನೀಡಿದರೂ ಈವರೆಗೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಜೊತೆಗೆ ಇದೊಂದು ರಾಜಕೀಯ ಕುತಂತ್ರವಾಗಿದ್ದು, ಹಣವಂತರ ಪರವಾಗಿ ಕೆಲಸ ಮಾಡುತ್ತಿರುವ ಅಧಿಕಾರಿಗಳು ಬಡವರ ದೂರುಗಳನ್ನು ಪರಿಗಣಿಸುತ್ತಿಲ್ಲ ಎಂದು ತಮ್ಮ ಅಳಲು ತೋಡಿಕೊಂಡರು. ಒಂದೇ ಮಾರ್ಗದ ವಿದ್ಯುತ್ ಸಂಪರ್ಕದಲ್ಲಿ ನಾಲ್ವರು ಅಕ್ರಮವಾಗಿ ವಿದ್ಯುತ್ ಬಳಸಿಕೊಂಡು ಅಧಿಕೃತವಾಗಿ ಇರುವ ನಮಗೆ ಇದರಿಂದ ಅನ್ಯಾಯವಾಗಿದೆ. ಈ ಬಗ್ಗೆ ಪೊಲೀಸ್ ಇಲಾಖೆಗೂ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ಈ ಬಗ್ಗೆ ಕೂಡಲೇ ಸಮಗ್ರ ತನಿಖೆ ನಡೆಸಿ ನಮಗೆ ನ್ಯಾಯ ಒದಗಿಸಬೇಕು ಎಂದು ಮನವಿ ಮಾಡಿದರು. ಅಧಿಕಾರಿಗಳಿಗೆ ನಮ್ಮ ಸಮಸ್ಯೆ ಬಗ್ಗೆ ಮನವರಿಕೆ ಮಾಡಿಕೊಟ್ಟರೆ ಶಾಸಕರ ಬಳಿ ಹೋಗಿ ನಮ್ಮ ಸಮಸ್ಯೆ ಬಗೆಹರಿಸಿಕೊಳ್ಳಬೇಕು ಎಂದು ಹೇಳುತ್ತಾರೆ. ಒಟ್ಟಾರೆ ತಮ್ಮ ಪ್ರಕರಣವನ್ನು ರಾಜಕೀಯಕ್ಕೆ ಬಳಸಿಕೊಂಡು ಬಡವನಿಗೆ ಅನ್ಯಾಯ ಮಾಡುವ ಕೆಲಸ ನಡೆಯುತ್ತಿದೆ. ಕೂಡಲೇ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ಸಮಸ್ಯೆ ಬಗೆಹರಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ಇಂಧನ ಇಲಾಖೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುವುದು. ಆದಾಗ್ಯೂ ನಮ್ಮ ಸಮಸ್ಯೆ ಬಗೆಹರದೇ ಇದ್ದರೆ ಶಾಸಕರ ಮನೆ ಮುಂದೆ ವಿಷ ಸೇವಿಸುವುದಾಗಿ ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಾಮಾಜಿಕ ಹೋರಾಟಗಾರ ಕೆಜೆ ನಾಗೇಶ್ ಇತರರು ಉಪಸ್ಥಿತರಿದ್ದರು. T V forty six Malenadu news, Hassan.
ತುಂಬಾ ಕಾಗ್ದ್ರು ಪರವಾಗಿಲ್ಲ, ಇವರು ಇರೋ ನೀರ್ನಾರು ಒಟ್ಟು ತಂದು ಕುಡಿತೀವಿ ಅಂದ್ರೆ ಅದು ಇಲ್ಲ ಸ್ವಾಮಿ. ಭಗವಂತ, ಇಂಥರ್ಥ ಎಂತ ಜೀವನ ಮಾಡೋದು ಸ್ವಾಮಿ ನಾನು? ಏ ಇಂಜಿನಿಯರ್ ಕೇಳಿದ್ರೆ ಇಂಜಿನಿಯರ್ ಬಾಯಿ ಬಂದಕ್ ಮಾತಾಡ್ತಾರೆ ಸರ್. ಏನಿಲ್ಲ, ಅವ್ರ ಮೇಲೆ ಎಫ್ I R ಹಾಕಿ ನನಗೆ ಅನ್ಯಾಯ ಆಗಿರೋದನ್ನ ದೊರಕಿಸಿಕೊಡಿ ಸ್ವಾಮಿ. ಏನು ಇಲ್ಲ ನಮ್ಗೆ. ಈ ನಾಲ್ಕು ಎಕರೆ ಜಮೀನಲ್ಲಿ ನಾನು ಏನು ಎರಡ್ ಎಕರೆ ಶುಂಠಿ ಹಾಕಿದ್ದೆ, ಅದೆಲ್ಲ ಬಸ್ಟ್ ಆಗೋತು ಸ್ವಾಮಿ. ಬಾಳೆ ಹಾಕೊಂಡಿದ್ದೆ, ಏನೋ ಜೀವನ ಮಾಡಂತ ಬ್ಯಾಂಕ್ ಅಲ್ಲಿ ಸಾಲ ತಗೊಂಡಿದ್ದೀನಿ ಸರ್, ಅದನ್ನು ತೀರ್ಸಕ್ಕಾಗಿಲ್ಲ ಸರ್. ಎಲ್ಲಾ ಗಮನಕ್ಕೆ ತಂದಿದ್ದೀವಿ ಸರ್, ಎಲ್ಲಾರು ಮಾಡಿರುವೆ, ಅವ್ರೇನು ಕ್ರಮ ತಗೋತಾ ಇಲ್ಲ ಸರ್.